ಹಲೋ ಎವ್ರಿವನ್, ನಮಸ್ಕಾರ. Welcome back to my YouTube channel. ಇವತ್ತು ಬೆಳಗಾವಿಯಲ್ಲಿ ಡೇ ಒನ್ ವ್ಲಾಗ್ ಆಗಿರ್ತದೆ ರೀ. ಏರ್ಪೋರ್ಟಿಂದ ಬಂದ ಎಲ್ಲರೂ ಸುಸ್ತಾಗಿದ್ವಿ, ಇಡೀ ರಾತ್ರಿ ನಿದ್ದೆ ಇರಲಿಲ್ಲ. ಹಿಂಗಾಗಿ ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದು ಬ್ರೇಕ್ಫಾಸ್ಟ್ ಮಾಡಿ ಫ್ರೆಶ್ನಪ್ ಆಗಿ ವ್ಲಾಗ್ ಕಂಟಿನ್ಯೂ ಮಾಡ್ಲಿಕ್ಕತ್ತೀನಿ ರೀ. ಸೊ ಪೂರ್ವಿ ಸ್ಕೂಲಿಂದ ಬರೋ ಟೈಮ್ ಆಗಿತ್ತು, ನಾವು ವೇಟ್ ಮಾಡ್ಲಿಕ್ಕತ್ತಿದ್ವಿ. ಆಕೆ ಬಂದಿಂದ ಅರ್ಜುನ ನೋಡಿ ಅವಳ ರಿಯಾಕ್ಷನ್ ಹೆಂಗಿರ್ತದ ಅಂಥೇಳಿ. ಸೊ ನೋಡ್ಬೋದು, ಜಾನು ಬಂದಿಂದ ಓಡ್ಕೊಂತ ಅರ್ಜುನ್ ಬಂದು ಎತ್ಕೊಂಡಳ್ರಿ. ಭಾಳ ಎಮೋಷ್ನಲ್ ಆಗಿದ್ಲಕ್ಕಿ, ಆ್ಯಕ್ಚುಲಿ ಭಾಳ ಅಳ್ಲಿಕತ್ತಿದ್ಲು. ಅರ್ಜುನ್ ಅಂತೂ ನನ್ನ ಬಿಟ್ರೆ ಯಾರ ಕಡೆನೂ ಹೋಗೋಲಾಗಿದ್ರಿ. ಯಾಕಂತಂದ್ರೆ ಅರ್ಜುನಿಗೆ ಫೋರ್ ಮಂತ್ಸ್ ಇದ್ದಾಗ ನಾ ಆಗ್ರಾ ಕರ್ಕೊಂಡು ಹೋಗಿದ್ದೆ ನನ್ನ ಜೊತೆ. ಸೊ ಬರೀ ನನ್ನ ನೋಡೋಣಲ್ರಿ ಅಲ್ಲಿ. ಹಿಂಗಾಗಿ ಜನ ನೋಡಿ ಅವ ಒಂಥರನ ರಿಯಾಕ್ಟ್ ಮಾಡ್ಲಿಕತ್ತಿದ್ದ, ಯಾರ ಕಡೆನೂ ಹೋಗೋಲಾಗಿದ್ದ. ಜಾನು ಅಂತೂ ಫುಲ್ ಎಮೋಷ್ನಲ್ ಆಗಿ ಅಳ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಳ್ರಿ. ರುದ್ರ ಎಲ್ಲೋ ಆಟ ಆಡಕ್ಕೆ ಹೋಗಿದ್ದ, ವಾಪಸ್ ಬಂದಿಂದ ಅವ್ರ ಅಕ್ಕನ ನೋಡಿ ಅವ್ನ ರಿಯಾಕ್ಷನ್ ನೋಡ್ರಿ. ಈ ಬಾಂಡ ನಂಗೆ ಭಾಳ ಇಷ್ಟ ಆಗ್ತೈತಿ. ಜಾನು ಸಿಟಿಯೆಲ್ಲ ಅಡ್ಡಾಡಿ ಅರ್ಜುನ್ಗೋಸ್ಕರ ಒಂದು ಗಿಫ್ಟ್ ತೊಗೊಂಬಂದಿದ್ದೇಳ್ರಿ. ಸೊ ಅದನ್ನು ಅನ್ಪ್ಯಾಕ್ ಮಾಡಿ ಅವ್ನ ರಿಯಾಕ್ಷನ್ ನೋಡ್ಲಿಕತ್ತಿದ್ವಿ. ಅರ್ಜುನ್, ಅರ್ಜುನ್. ಇನಿಷಿಯಲಿ ಕ್ಯಾಕ್ಟಸ್ ನೋಡಿ ಅರ್ಜುನ ಭಾಳ ಹೆದರ್ಲಿಕತ್ತಿದ್ದ, ಬಟ್ ಸ್ವಲ್ಪ ಟೈಮ್ ಆಗಂತಲೇ ಅಡ್ಜಸ್ಟ್ ಆಗಿಬಿಟ್ಟಾರೆ. ಅದನ್ನ ಎತ್ತಿ ಬಿಸಾಡಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಹೊರಗಡೆ ಒಂದು ಸ್ವಲ್ಪ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ನಾವಿವತ್ತು ಬಂದಿದ್ದು ಅಜಂತಾ cafe, one of the most favourite place of mine in Belgaum ಅಂತಲೇ ಹೇಳ್ಬೋದು ರೀ. ಇಲ್ಲಿಂದ ಪುರಿ ಕುರ್ಮಾ ಮೈ ಗಾಡ್ ಭಾಳ ಟೇಸ್ಟಿ ಇರ್ತದ ರೀ. ಈ ಟೇಸ್ಟ್ ನಂಗೆ ಬೇರೆ ಎಲ್ಲೂ ಕಡೆ ಸಿಕ್ಕಿಲ್ಲ ಇನ್ನೂ ತನ. ಎವ್ರಿ ಟೈಮ್ ಇಲ್ಲಿ ಭಾಳ ರಶ್ ಇರ್ತದ ರೀ, ಯಾವಾಗ ಬಂದ್ರೂ ವೇಟಿಂಗ್ ಇರ್ತದ. ಇವತ್ತೂ ಸ್ವಲ್ಪ ಹೊತ್ತು ವೇಟ್ ಮಾಡಕ್ಕೆ ಹತ್ತಿತ್ರಿ ನಮಗೆ. ವೇಟ್ ಮಾಡಿಂದ ಆಮೇಲೆ ನಾವು ಟೇಬಲ್ಗೆ ಹೋದ್ವಿ. ನಾವು ಇವತ್ತು ಆರ್ಡರ್ ಮಾಡಿದ್ದು ಘೀ ಶೀರಾ, ಪೂರಿ ಕುರ್ಮಾ. ಇದು ಪೂರಿ ಕುರ್ಮಾ ತಿಂದಾಗ ನಂಗೆ ಏನು ನೆನ್ಪು ಬಂತಂದ್ರೆ, ನಾನು ಸಣ್ಣಕ್ಕಿರ್ಬೇಕಾದ್ರೆ ನಮ್ಮ ಅಪ್ಪಾಜಿ ನನ್ನ ಎವ್ರಿ ಟೈಮ್ ಇಲ್ಲಿ ಕರ್ಕೊಂಬರ್ತಿದ್ರಿ. ಅಂದರೆ ಯಾವಾಗಾದರೂ ಬೆಳಗಾವಿ ಬಂದಾಗ ನಾನು ಇಲ್ಲಿ ಕರ್ಕೊಂಬಂದು ಅವ್ರು ನಾಷ್ಟ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತಿದ್ರು. ಸೊ ಹಳೆ ನೆನಪೆಲ್ಲ ಬಂದ್ರೆ ಅದು ನೋಡಿ ನಾನು ಅರ್ಜುನ್ಗೆ ಇಲ್ಲಿಂದ ಶೀರಾ ಟ್ರೈ ಮಾಡಿಸ್ತೀರಿ. ಇಲ್ಲಿ ಪೂರಿ ಆಮೇಲೆ ಕುರ್ಮಾ ಟೇಸ್ಟ್ ಅಂತೂ ಭಾಳ ಮತ್ಲಬ್ ಅಲ್ಟಿಮೇಟ್ ಇರ್ತದೆ ರೀ. ಸೊ ಯಾರಾದರೂ ಬೆಳಗಾವಿ ಸಮೀಪ ಇದ್ರಂದ್ರೆ ಹೋಗಿ ಟ್ರೈ ಮಾಡಿರಿ, ಬೆಸ್ಟ್ ಅದ ಟೇಸ್ಟ್ ಇದು. ಇಲ್ಲಿ ಸಂಗೀತ ಅಂತಲೂ ಒಂದು ಸಿಗ್ತದ ರೀ, ಅದು ಭಾರಿ ಟೇಸ್ಟ್ ಇರ್ತದೆ. ಒಂದು ಟೈಪ್ ಡ್ರೈ ಭೇಲ್ ಅಂತಲೇ ಹೇಳ್ಬೋದು. ಬಟ್ ಅವತ್ತದು ಅವೈಲೇಬಲ್ ಇರಲಿಲ್ಲ, ಹೀಗಾಗಿ ನಾವು ಅದನ್ನು ಟೇಸ್ಟ್ ಮಾಡಲಿಲ್ಲ. ಆಮೇಲೆ ಪಲಾವ್ ಆರ್ಡರ್ ಮಾಡಿದ್ವಿ.
ದಹಿ ವಡೆ ಆರ್ಡರ್ ಮಾಡಿದ್ವಿ. ಎಲ್ಲನೂ ತಿಂದು ವಾಪಸ್ ಮನೆಗೆ ಬಂದ್ವಿ. ಇಲ್ಲಿರೋ ತನ ನಂದೇನು ಕೆಲಸ ಅಂದರೆ ಎಲ್ಲ ವೆರೈಟಿ ಫುಡ್ನ ಟ್ರೈ ಮಾಡೋದು. ಯಾಕಂತಂದ್ರೆ ಈ ಟೇಸ್ಟು ನಾರ್ತ್ ಒಳಗೆ ಬಿಲ್ಕುಲ್ ಭೀ ಸಿಗಂಗಿಲ್ಲ ರೀ. ಸೊ ನೆಕ್ಸ್ಟ್ ಸಿ ಸಿಕ್ಸ್ ಮಂತ್ಸ್ ನಂಗೆ ಮತ್ತೆ ಇದು ಟೇಸ್ಟ್ ಸಿಗಂಗಿಲ್ಲ ಅಂಥೇಳಿ ಎಲ್ಲ ಕಡೆ ನಾ ಇದೇ ಟ್ರೈ ಮಾಡ್ತೇನೆ. ಮನೆಗೆ ಬಂದಿಂದ ಇವತ್ತು ಗುರುವಾರ ಲಕ್ಷ್ಮೀ ಪೂಜೆ ಮತ್ತು ಸಾಯಿಬಾಬಾನ ಪೂಜೆ ಮುಗಿಸ್ಕೊಂಡ್ವಿ ರೀ. ಸೊ ಎಲ್ಲರೂ ಸೇರಿ ಮಂಗಳಾರತಿ ಮಾಡಿದ್ವಿ. ಮನೆಯೊಳಗಿನ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಇವತ್ತು ಗುಡಿಗೆ ಹೋಗಿ ಬರ್ಬೇಕಂತ ನಾನು, ಅಕ್ಕ, ಮಾಮ, ಕುಶಲ್ ಅವರು ಅಲ್ಲೇ ನಮ್ಮ ಏರಿಯಾದ ಸಮೀಪ ಇರುವಂತಹ ಶ್ರೀ ದತ್ತ ಮಂದಿರಕ್ಕೆ ಹೋದ್ವಿ ರೀ. ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು, ಒಂದು ದೊಡ್ಡ ಪೂಜಾನ ನಡಿಲಿಕತ್ತಿತ್ತಲ್ಲಿ. ಭಾಳಷ್ಟು ಜನ ಸೇರಿ ರಂಗೋಲಿ ಎಲ್ಲ ಹಾಕಿದ್ರಿ. ಆಮೇಲೆ ದೀಪ ಹಚ್ಚಿ, ತೊಟ್ಲು ಕಟ್ಟಿ, ಹಾಡು ಹೇಳಿ ಪೂಜೆ ಮಾಡ್ಲಿಕತ್ತಿದ್ರು. ಮಂಗಳಾರತಿ ಟೈಮ್ಗೆ ಹೋಗಿದ್ವಿ. ಸೊ ಹಿಂಗಾಗಿ ಪೂಜೆ ಮುಗಿಸ್ಕೊಂಡು, ಇವತ್ತು ಆ್ಯಕ್ಚುಲಿ ನಮ್ದು ಹೊರಗಡೆ ಡಿನ್ನರ್ ಪ್ಲ್ಯಾನ್ ಇತ್ತು, ಬಟ್ ಮಹಾಪ್ರಸಾದ ಅಲ್ಲೇ ಇತ್ತಂತ ಹೇಳಿ ನಾವು ಮಹಾಪ್ರಸಾದ ತೊಗೊಂಡು ವಾಪಸ್ ಬರ್ಬೇಕಾದ್ರೆ ರಾಮದೇವ್ಗೆ ಹೋಗಿ ಫಾಲೂದ ತಿಂದು ನಮ್ಮ ಡೇನ ಮುಗಿಸಿದ್ವಿ ರೀ. ಇದಾಗಿತ್ತು ಬೆಳಗಾವಿ ಒಳಗೆ ನಂದು ಫಸ್ಟ್ ಡೇ ವ್ಲಾಗ್ ನನ್ನ ಫ್ಯಾಮಿಲಿ ಜೊತೆ. ಸೊ ನನ್ನೆಲ್ಲ ವೀಡಿಯೋಸ್ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಂತ ಹೇಳ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗೆ. Till then, take care, bye bye, see you.